Hi hello friends, welcome back to Manvitha Manu YouTube channel. ಇವತ್ತು the December thirteen first, last year, last month, last day. ಇನ್ನೇನು ನೈಟು ಟ್ವೆಲ್ ಓ ಕ್ಲಾಕ್ ಆದಮೇಲೆ first January first one first month two thousand ಫೋರ್ಟೀನಿಂದ two thousand twenty five ಆಗೋಗುತ್ತೆ, ನ್ಯೂ ಇಯರ್ ಸ್ಟಾರ್ಟ್ ಆಗೋಗುತ್ತೆ. ಸೊ ನಾವು ಸೆಲೆಬ್ರೇಟ್ ಮಾಡೋಣ ಅಂತ ನಮ್ಮ ಮನೆಯವರು ಕೇಕ್ ತಂದರು. ನಾನು ಓಪನ್ ಮಾಡ್ತಾಯಿದ್ದೀನಿ, ನಂಗೆ ಗೊತ್ತೇ ಇರಲಿಲ್ಲ. ನೋಡಿ ನೋಡ್ಬೋದು ಎಷ್ಟು ಚಿಕ್ಕದಾಗಿ ತುಂಬ ಚೆನ್ನಾಗಿ ಕ್ಯೂಟ್ ಕ್ಯೂಟಾಗಿತ್ತು ಕೇಕು. ಹ್ಯಾಪಿ ನ್ಯೂ ಇಯರ್ ಅಂತೆಲ್ಲ ಹಾಕ್ಸ್ಕೊಬಂದಿದ್ರು. ಕೇಕ್ ಮೇಲೆ ಮನು ಅಂತ ನಮ್ಮ ಪಾಪು ಹೆಸ್ರು ಹಾಕ್ಸ್ಕೊಬಂದಿದ್ರು. ಅದರಲ್ಲಿ ಎಮ್ ಎ ಅಂತ ಹೋಗಿ ಕೆಳಗೆ ಇಳ್ಕೊಬಿಟ್ಟಿದ್ದೆ, ಎನ್ ಯು ಅನ್ ಮಾತ್ರ ಇತ್ತು. ನೋಡ್ಬೋದು, ಸಿಂಪಲಾಗಿ ಡೆಕೋರೇಷನ್ ಮಾಡಿದ್ದೆ ನಾನೇ. ಚಿಕ್ಕದಾಗಿ ಫ್ಲವರ್ ಡೆಕೋರೇಷನ್ ನಾನೇ ಮಾಡಿದ್ದೆ, two thousand twenty four and two thousand twenty five ಅಂತ. ನಮ್ಮ ಮನೆಯವರಿಗಂತೂ ತುಂಬಾ ಇಷ್ಟ ಆಯಿತು ಕೇಕು, ನನಗೂ ತುಂಬ ಇಷ್ಟ ಆಯಿತು, ತುಂಬಾ ಚೆನ್ನಾಗಿತ್ತು ಕೇಕು. ಅದರಲ್ಲಿರೋ ಚಾಕ್ಲೇಟ್ ಅಂತೂ ತುಂಬಾ ಚೆನ್ನಾಗಿತ್ತು. ನನ್ನ ಮಗಳಂತೂ ಚಾಕ್ಲೇಟ್ ಎಲ್ಲ ತುಂಬಾ ಇಷ್ಟಪಟ್ಟು ತಿಂದಳು. ಇನ್ನೇನು ಟ್ವೆಲ್ ಓ ಕ್ಲಾಕ್ ಆಗೋಕ್ಕೆ ಇನ್ನೊಂದು ಟೂ ಮಿನಿಟ್ಸ್ ಏನೋ ಬಾಕಿ ಇತ್ತು. ಇನ್ನೇನು ಟ್ವೆಲ್ ಓ ಕ್ಲಾಕ್ ಸ್ಟಾರ್ಟ್ ಆಗುತ್ತೆ. ನಾವು ಕೇಕ್ ಕಟ್ ಮಾಡೋಣ ಅಂತ ಸ್ಟಾರ್ಟ್ ಮಾಡ್ಕೊಂಡು ಕೇಕ್ ಕಟ್ ಮಾಡೋದು. ಕೇಕೆಲ್ಲ ಕಟ್ಟಾದಮೇಲೆ ನಮ್ಮ ಮನೆಯವರಿಗೆ ತಿನ್ನಿಸಿದ್ವಿ. ನಾ ಅವರು ಅಷ್ಟೇ, ನಮ್ಮ ಪಾಪುಗೂ ತಿನ್ನಿಸಿ ನನಗೂ ತಿನ್ನಿಸಿದ್ರು. ಆಮೇಲೆ ನಮ್ಮ ಪಾಪು ಅವ್ರಿಗೆ ನಮ್ಮ ಮನೆಯವ್ರಿಗೆ ಒಂದು ಮುತ್ತು, ನಂಗೊಂದು ಮುತ್ತು ಕ್ಯೂಟ್ ಕ್ಯೂಟಾಗಿ ಕೊಟ್ಟಳು. ಆಮೇಲೆ ಅವಳಿಗೆ ಕೇಕ್ ಅಂದರೆ ತುಂಬ ಇಷ್ಟ, ಕೇಕೆಲ್ಲ ತಿಂದಳು. ಆಮೇಲೆ ಮತ್ತೆ ಮುತ್ತು ಕೊಟ್ಟಳು ಅವಳು. ಆ ಕಡೆ ಈ ಕಡೆ ಕೆನ್ನೆಗೆ, ಹಣೆಗೆ, ತುಟಿಗೆ ಎಲ್ಲದಕ್ಕೂ ಅವಳು ಮುತ್ತು ಕೊಟ್ಟಳು. ಹಾಗೆ ಅವ್ರ ಅಪ್ಪನೂ ಅವ್ರಿಗೆ ಅವಳಿಗೆ ಕೇಕ್ ತಿನ್ನಿಸಿ ಅವರು ಒಂದು ಮುತ್ತು ಇಸ್ಕೊಂಡ್ರು. ಮನೇಲಿ ಮಕ್ಕಳಿದ್ರೆ ಅಷ್ಟೇ ಅಲ್ಲ, ಎಷ್ಟು ಚೆನ್ನಾಗಿರುತ್ತೆ, ಖುಷಿ ಸಂತೋಷ ಎಲ್ಲ ತುಂಬಿರುತ್ತೆ ಮನೆಯಲ್ಲಿ. ಅವರು ಒಂದು ಸ್ವ ಐದು ನಿಮಿಷ ಕ ಮ ಕಣ್ಣಿಗೆ ಕಾಣಲಿಲ್ಲ ಅಂದರೆ ಏನೋ ಒಂಥರ ಕಳ್ಕೊಂಡಂಗಾಗಿರುತ್ತೆ. ಅದಕ್ಕೆ ಮಕ್ಕಳಿದ್ದ ಮನೆಯಲ್ಲಿ ತುಂಬ ಸಂತೋಷ ಖುಷಿ ಎಲ್ಲ ತುಂಬಿರುತ್ತೆ. ನಿಮಗೂ ಹಾಗೂ ನಿಮ್ಮ ಕುಟುಂಬದವರಿಗೂ ಹೊಸ ವರ್ಷದ ಆರ್ಥಿಕ ಶುಭಾಶಯಗಳು. ನಿಮ್ಮ ಜೀವನದಲ್ಲಿ ಕಹಿ ನೆನಪುಗಳೆಲ್ಲ ಹೋಗಿ ಸಿಹಿನೇ ತುಂಬಿರಲಿ ಅಂತ ನಾನು ಹಾರೈಸ್ತಿದ್ದೀನಿ. Thank you all. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. Once again happy new year.